ಎಲ್ರಿಗೂ ನಮಸ್ಕಾರ. ವಿಮಾನ ಪ್ರಯಾಣ ದರ ಇಳಿಕೆ ನೂತನ ಸಚಿವ ನಾಯ್ಡು ಸಂಕಲ್ಪ. ಸಾಮಾನ್ಯರಿಗೂ ವಿಮಾನ ಪ್ರಯಾಣ ಸುಲಭ ಎದುರಿಸಬೇಕೆಂದು ಎಂಬುದೇ ನನ್ನ ಆಶಯವಾಗಿದೆ. ಇದಕ್ಕಾಗಿ ಪ್ರಯಾಣ ದರ ಕಡಿಮೆ ಮಾಡುವ ಅಗತ್ಯವಿದೆ ಎಂದು ನಾಗರಿಕ ವಿಮಾನಯಾನ ಖಾತೆ ಸಚಿವ ರಾಮಮೋಹನ್ ನಾಯ್ಡು ಹೇಳಿದ್ದಾರೆ. ನನ್ನ ಅಧಿಕಾರಾವಧಿಯಲ್ಲಿ ದರ ಕಡಿಮೆ ಮಾಡುವತ್ತ ಗಮನ ನೀಡುವೆ ಎಂದಿದ್ದಾರೆ. ಕೋವಿಡ್ ಹಾಗೂ ಇನ್ನಿತರ ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ವಿಮಾನ ಪ್ರಯಾಣ ದರವನ್ನು ಹೆಚ್ಚಿಸಲಾಗಿತ್ತು. ಈಗ ಎಲ್ಲವೂ ತಹಬದಿಗೆ ಬರುವುದರಿಂದ ನಮ್ಮ ಆದ್ಯತೆಗಳು ಬದಲಾಗಿದೆ. ಬೆಲೆ ಇಳಿಕೆ ನನ್ನ ಆದ್ಯತೆ ಎಂದು ಘೋಷಿಸಿದ್ದಾರೆ. ಮೋದಿ ಪ್ರಧಾನಿಯಾದಾಗ ಹವಾಯಿ ಚಪ್ಪಲ್ ಸೇ ಹವಾಯಿ ಜಹಾಜ್ ತಕ್ ಎಂಬ ಮುಗ್ಧ ನುಡಿಗಳನ್ನು ಪುನರುಚ್ಚರಿಸಿದ ನಾಯ್ಡು, ಇದು ನನಸಾಗಬೇಕಾದರೆ ವಿಮಾನಯಾನ ಟಿಕೆಟ್ ದರವನ್ನು ಇಳಿಸಬೇಕು ಎಂದು ಸಚಿವರು ಅಧಿಕಾರ ವಹಿಸಿಕೊಂಡ ನಂತರ ಅವರು ಮೊದಲ ಬಾರಿಗೆ ಸುದ್ದಿಗೋಷ್ಠಿ ಮಾಡಿದರು. ವಾಯುಯಾನ ಮೂಲಕ ಸೌಕರ್ಯ ನಾವು ಆಗಬೇಕು ಎಂದು ಬಯಸುತ್ತೇವೆ. ಪ್ರಧಾನಿ ಮೋದಿಯವರ ನಾಯಕತ್ವದಲ್ಲಿ ನಾಗರಿಕ ವಿಮಾನಯಾನಕ್ಕೆ ಹೆಚ್ಚಿನ ಆದ್ಯತೆ ಮತ್ತು ದೊಡ್ಡ ಉತ್ತೇಜನ ನೀಡಲಾಗುತ್ತಿದೆ. ಸಂಪುಟದಲ್ಲಿ ಅತ್ಯಂತ ಕಿರಿಯ ಸದಸ್ಯರಾಗಿರುವ ನನಗೆ ದೊಡ್ಡ ಜವಾಬ್ದಾರಿಯನ್ನು ನೀಡಲಾಗಿದೆ. ನನ್ನ ಮುಂದೆ ಅನೇಕ ಸವಾಲುಗಳಿವೆ. ಇದನ್ನು ಎದುರಿಸುವೆ. ನಾನು ರುಜುವಾತುಪಡಿಸಬೇಕಾದ ಬೇಕಾದಷ್ಟು ಸಂಗತಿಗಳು ಇಲ್ಲಿವೆ ಎಂದು ಸೂಚ್ಯವಾಗಿ ಹೇಳಿದರು. ವಿಮಾನ ಪ್ರಯಾಣ ದರವನ್ನು ಹಠಾತ್ ಏರಿಕೆಗೆ ಕಡಿವಾಣ ಹಾಕಲು ಸರ್ಕಾರದ ಮಾರ್ಗಸೂಚಿಗಳನ್ನು ರೂಪಿಸಬೇಕು ಎಂದು ಸಂಸದೀಯ ಸಮಿತಿ ಫೆಬ್ರವರಿಯಲ್ಲಿ ಹೇಳಿತ್ತು. ಭಾರತದ ಅತಿ ದೊಡ್ಡ ವಿಮಾನಯಾನ ಸಂಸ್ಥೆಯಾದ ಇಂಡಿಗೋ ಸುಮಾರು ಶೇಕಡಾ 60ರಷ್ಟು ಮಾರುಕಟ್ಟೆ ಪಾಲನ್ನು ಹೊಂದಿದೆ. ಟಾಟಾ ಗ್ರೂಪ್ ಏರ್ಲೈನ್ಸ್ ಶೇಕಡಾ 30ರಷ್ಟು ಪಾಲನ್ನು ಹೊಂದಿದೆ. ಟಾಟಾ ನೂರಾರು ಹೊಸ ವಿಮಾನಗಳನ್ನು ಖರೀದಿಗೆ ಈಗಾಗಲೇ ಬೇಡಿಕೆ ಸಲ್ಲಿಸಿದೆ. ಕಾಶ್ಮೀರ ಶಾಲೆಯಲ್ಲಿ ರಾಷ್ಟ್ರಗೀತೆ ಕಡ್ಡಾಯ. ಜಮ್ಮು ಮತ್ತು ಕಾಶ್ಮೀರದ ಎಲ್ಲ ಶಾಲೆಗಳಲ್ಲೂ ರಾಷ್ಟ್ರಗೀತೆ ಹಾಡುವುದನ್ನು ಕಡ್ಡಾಯಗೊಳಿಸಲು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಗುರುವಾರ ಆದೇಶ ಹೊರಡಿಸಿದೆ. ಕೇಂದ್ರಾಡಳಿತ ಪ್ರದೇಶದ ಎಲ್ಲ ಶಾಲೆಗಳಿಗೆ ಸುತ್ತೋಲೆ ಹೊರಡಿಸಿರುವ ಶಿಕ್ಷಣ ಇಲಾಖೆ, ರಾಷ್ಟ್ರಗೀತೆಯೊಂದಿಗೆ ಬೆಳಗಿನ ತರಗತಿ ಆರಂಭಿಸುವಂತೆ ಕಟ್ಟಪ್ಪಣೆ ಮಾಡಲಾಗಿದೆ. ಜೊತೆಗೆ ಸಮವಸ್ತ್ರ ಕಡ್ಡಾಯಗೊಳಿಸಲಾಗಿದೆ. ಬೆಳಗಿನ ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಮವಸ್ತ್ರದಲ್ಲಿ ರಾಷ್ಟ್ರಗೀತೆ ಹಾಡುವುದರಿಂದ ಏಕತೆಯ ಜೊತೆಗೆ ಶಿಸ್ತಿನ ಭಾವನೆ ಮೂಡಲಿದೆ ಎಂದು ತಿಳಿಸಿದೆ. ರಾಷ್ಟ್ರಗೀತೆ ಹಾಡುವುದು ಮತ್ತು ಶಾಲೆಗಳಲ್ಲಿ ಸಾಮೂಹಿಕ ಸಭೆ ಸೇರುವುದು ಮಕ್ಕಳಲ್ಲಿ ನೈತಿಕ ಮೌಲ್ಯ ಹೆಚ್ಚಿಸುವ ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಪೋಷಿಸುವ ವೇದಿಕೆಯನ್ನಾಗಿ ಕಾರ್ಯನಿರ್ವಹಿಸಲಿವೆ. ಆದರೂ ಇಂತಹ ಮಹತ್ವದ ಆಕಾಂಕ್ಷೆಗಳು ಜಮ್ಮು ಕಾಶ್ಮೀರದ ವಿವಿಧ ಶಾಲೆಗಳಲ್ಲಿ ನಡೆಯುತ್ತಿಲ್ಲ ಎಂಬುದನ್ನು ಗಮನಿಸಿದ ಶಿಕ್ಷಣ ಇಲಾಖೆ ರಾಷ್ಟ್ರಗೀತೆ ಕಡ್ಡಾಯ ಸೇರಿ 16 ಸೂಚನೆಗಳನ್ನು ಪಾಲಿಸಲು ಶಾಲೆಗೆ ನಿರ್ದೇಶನ ನೀಡಿದೆ. ಶಾಲೆಗಳಿಗೆ ಅತಿಥಿಗಳನ್ನು ಆಹ್ವಾನಿಸಿ ಮಕ್ಕಳಿಗೆ ಪರಿಸರ ಜಾಗೃತಿ, ಮಾದಕ ದ್ರವ್ಯ ವ್ಯಸನದಿಂದ ದೂರ ಉಳಿಯುವಂತೆ ಜಾಗೃತಿ ಮೂಡಬೇಕೆಂದು ಶಿಕ್ಷಣ ಇಲಾಖೆ ಹೊರಡಿಸಿದ ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.